ನಮಸ್ಕಾರ ಎಲ್ಲರಿಗೂ. ನಮ್ಮ ಮನೆ ಅಂದ್ರೆ ನಮಗೆಲ್ಲ ಒಂದು ಸೇಫ್ ಜಾಗ ಅಲ್ವಾ? ಒಂದು ರೀತಿ ನಮ್ಮ ಕೋಟೆ ಇದ್ದ ಹಾಗೆ. ಆದರೆ ಈ ಗೋಡೆಗಳ ಮಧ್ಯೆನೇ ಒಂದು ಕಾಣದ ಅಪಾಯ ಅಡಗಿದೆ ಅಂತ ಎಂದಾದ್ರೂ ಯೋಚನೆ ಮಾಡಿದೀರಾ? ಇವತ್ತು ನಾವು ಮಾತಾಡಕ್ ಹೊರಟಿರೋದು ಇದೇ ವಿಷಯದ ಬಗ್ಗೆ, ಎಲೆಕ್ಟ್ರಿಕಲ್ ಓವರ್ಲೋಡ್. ಕೇಳಕ್ಕೆ ಸಿಂಪಲ್ ಅನ್ಸಿದ್ರೂ ಇದೊಂದು ದೊಡ್ಡ ಸಮಸ್ಯೆ. ಇದನ್ನ ಹೇಗೆ ತಡೆಯೋದು, ನಮ್ಮವರನ್ನ ಹೇಗೆ ಸುರಕ್ಷಿತವಾಗಿಟ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಹೌದು, ಈ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೇನೆ ನಮ್ಮ ಮನೆ ಸೇಫ್ ಆಗಿರೋಕೆ ಸಾಧ್ಯ. ಸೊ ಬನ್ನಿ, ಈ ಸಮಸ್ಯೆಯ ಆಳಕ್ಕೆ ಇಳಿದು ಇದರ ಅಸಲಿ ಕಥೆ ಏನು ಅಂತ ತಿಳ್ಕೊಳ್ಳೋಣ. ಯಾವುದೇ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೂ ಮುಂಚೆ ಆ ಪ್ರಾಬ್ಲಮ್ ಅಂದ್ರೆ ಏನು ಅಂತ ಮೊದಲು ಅರ್ಥ ಮಾಡ್ಕೋಬೇಕು ಅಲ್ವಾ? ಸೊ ಈ ಎಲೆಕ್ಟ್ರಿಕಲ್ ಓವರ್ಲೋಡ್ ಅಂದ್ರೆ ನಿಜಕ್ಕೂ ಏನಿದು? ಬನ್ನಿ, ಏಕ್ದಮ್ ಸರಳವಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಒಂದು ಸಿಂಪಲ್ ಉದಾಹರಣೆ ತಗೊಳ್ಳೋಣ. ಒಂದು ವಾಟರ್ ಪೈಪ್ ಇದೆ ಅನ್ಕೊಳ್ಳಿ. ಅದರ ಕೆಪ್ಯಾಸಿಟಿಗಿಂತ ಜಾಸ್ತಿ ನೀರನ್ನ ಒಂದೇ ಸಲ ಫೋರ್ಸ್ ಆಗಿ ಹರಿಸಿದ್ರೆ ಏನಾಗುತ್ತೆ? ಪೈಪ್ ಒಡೆದೋಗ್ಬೋದು ತಾನೇ? ಎಕ್ಸಾಕ್ಟ್ಲಿ. ನಮ್ಮ ಮನೆಯ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಕೂಡ ಇದೇ ಥರ. ಅದರ ಲಿಮಿಟ್ ದಾಟಿದ್ರೆ ಅಪಾಯ ಗ್ಯಾರಂಟಿ. ಓವರ್ಲೋಡ್ ಆಗೋಕ್ಕೆ ಒಂದು ಮುಖ್ಯ ಕಾರಣ ಅಂದ್ರೆ ಶಾರ್ಟ್ ಸರ್ಕ್ಯೂಟ್. ಇದನ್ನ ನಾವು ಎಲೆಕ್ಟ್ರಿಕಲ್ ಸಿಸ್ಟಮ್ನ ಒಂದು ಭಯಂಕರ ಆಕ್ಸಿಡೆಂಟ್ ಅಂತಾನೂ ಕರಿಬಹುದು. ಅಂದ್ರೆ ಲೈವ್ ವೈರ್ ಮತ್ತೆ ನ್ಯೂಟ್ರಲ್ ವೈರ್ ಹೇಗೋ ಒಂದಕ್ಕೊಂದು ಟಚ್ ಆದಾಗ ಕರೆಂಟ್ಗೆ ಒಂದು ಕಂಟ್ರೋಲ್ ಇಲ್ಲದ ಡೇಂಜರಸ್ ದಾರಿ ಸಿಕ್ಬಿಡುತ್ತೆ. ಇದರ ರಿಸಲ್ಟ್, ಒಂದೇ ಕ್ಷಣದಲ್ಲಿ ಅಂಶ ಜಾಸ್ತಿ ಕರೆಂಟ್ ಪಾಸ್ ಆಗ್ಬಿಡುತ್ತೆ. ಹಾಗಾದ್ರೆ ಈ ಡೇಂಜರಸ್ ಸಿಚುವೇಶನ್ನ ಕಂಟ್ರೋಲ್ ಮಾಡೋದು ಹೇಗೆ? ನಮ್ಮ ಫಸ್ಟ್ ಲೈನ್ ಆಫ್ ಡಿಫೆನ್ಸ್, ಅಂದ್ರೆ ನಮ್ಮ ಮೊದಲ ರಕ್ಷಾ ಕವಚ, ನಮ್ಮ ಮನೆ ಎಲೆಕ್ಟ್ರಿಕ್ ಸರ್ಕ್ಯೂಟ್ನಲ್ಲೇ ಇದೆ. ಅದನ್ನ ಹೇಗೆ ಸ್ಟ್ರಾಂಗ್ ಮಾಡೋದು ಅಂತ ನೋಡೋಣ. ನೋಡಿ, ನಮ್ಮ ಸರ್ಕ್ಯೂಟ್ನ ಸೇಫಾಗಿಡೋಕೆ ಎರಡು ಬೇಸಿಕ್ ರೂಲ್ಸ್ ಇದೆ. ಫಸ್ಟ್, ಆ ಭಯಂಕರ ಆಕ್ಸಿಡೆಂಟ್ ಅಂದ್ರೆ ಶಾರ್ಟ್ ಸರ್ಕ್ಯೂಟ್ ಆಗದ ಹಾಗೆ ನೋಡ್ಕೊಳ್ಬೇಕು. ಅಂದ್ರೆ ಲೈವ್ ಮತ್ತೆ ನ್ಯೂಟ್ರಲ್ ವೈರ್ ಒಂದಕ್ಕೊಂದು ಟಚ್ ಆಗ್ಲೇಬಾರ್ದು. ಎರಡನೇದು, ಇದು ತುಂಬಾ ತುಂಬಾ ಇಂಪಾರ್ಟೆಂಟ್, ನಮ್ಮ ಮನೆಯಲ್ಲಿ ಫ್ಯೂಸ್ ಅನ್ನೋ ಒಬ್ಬ ರಿಯಲ್ ಹೀರೋ ಇರಲೇಬೇಕು. ಯಾಕಂದ್ರೆ ಡೇಂಜರ್ ಬಂದಾಗ ಈ ಫ್ಯೂಸ್ ತಾನೇ ಕರ್ಗಿ ನಮ್ಮನ್ನ ಮತ್ತೆ ನಮ್ಮ ಅಪ್ಲಯನ್ಸಸ್ಗಳನ್ನ ಕಾಪಾಡುತ್ತೆ. ಓಕೆ, ಸರ್ಕ್ಯೂಟ್ ಸೇಫ್ ಇದ್ರೆ ಸಾಕೇ? ಖಂಡಿತ ಇಲ್ಲ. ನಾವು ದಿನಾಲೂ ಎಲೆಕ್ಟ್ರಿಕ್ ಉಪಕರಣಗಳನ್ನ ಹೇಗೆ ಬಳಸ್ತೀವಿ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ನಮ್ಮ ಸಣ್ಣ ಪುಟ್ಟ ಹ್ಯಾಬಿಟ್ಸ್ಗಳೇ ದೊಡ್ಡ ಅನಾಹುತಗಳನ್ನ ತಪ್ಪಿಸ್ಬೋದು. ಈ ಮೂರು ಸಿಂಪಲ್ ರೂಲ್ಸ್ಗಳನ್ನ ನಮ್ಮ ಲೈಫ್ನ ಒಂದು ಭಾಗ ಮಾಡ್ಕೋಬೇಕು. ಮೊದಲನೇದಾಗಿ, ಒಂದೇ ಸಾಕೆಟ್ಗೆ ತುಂಬಾ ಅಪ್ಲಯನ್ಸಸ್ಗಳನ್ನ ಕನೆಕ್ಟ್ ಮಾಡಬಾರ್ದು. ಅದು ಓವರ್ಲೋಡ್ಗೆ ಹೈವೇ ಇದ್ದಾಗೆ. ಎರಡನೇದು, ಯಾವಾಗ್ಲೂ ಒಳ್ಳೆ ಕ್ವಾಲಿಟಿಯ ಎಲೆಕ್ಟ್ರಿಕಲ್ ಸಾಮಾನುಗಳನ್ನೇ ತಗೋಬೇಕು. ಯಾಕಂದ್ರೆ ಚೀಪ್ ಕ್ವಾಲಿಟಿ ವಸ್ತುಗಳು ಆಮೇಲೆ ದೊಡ್ಡ ಬೆಲೆ ತರೋ ಹಾಗೆ ಮಾಡ್ಬೋದಲ್ವಾ? ಕೊನೆಯದಾಗಿ, ನಮ್ಮ ಮನೇಲಿರೋ ಅಪ್ಲಯನ್ಸಸ್ಗಳ ಹೆಲ್ತನ್ನ ಆಗಾಗ ಚೆಕ್ ಮಾಡ್ತಾ ಇರಬೇಕು. ಈ ಸಣ್ಣ ಕಾಳಜಿಗಳೇ ನಮ್ಮ ದೊಡ್ಡ ಸೇಫ್ಟಿ.
ಸರಿ, ಇದುವರೆಗೂ ನಾವು ಸೇಫ್ಟಿ ಮತ್ತೆ ಅಪ್ಲಯನ್ಸಸ್ಗಳನ್ನ ಹೇಗೆ ಯೂಸ್ ಮಾಡೋದು ಅಂತ ನೋಡಿದ್ವಿ. ಈಗ ನಮ್ಮ ಮನೆಯ ಎಲೆಕ್ಟ್ರಿಕಲ್ ಸಿಸ್ಟಮ್ನ ಫೌಂಡೇಶನ್ ಬಗ್ಗೆ ಮಾತಾಡೋಣ. ಈ ಒಂದು ಬೇಸಿಕ್ ಪ್ರಿನ್ಸಿಪಲ್ ಕರೆಕ್ಟ್ ಆಗಿದ್ರೆ ಇಡೀ ಸಿಸ್ಟಮ್ ಸ್ಟೇಬಲ್ ಆಗಿ ಸೇಫ್ ಆಗಿರುತ್ತೆ.
ಇದನ್ನ ಪ್ಯಾರಲಲ್ ಕನೆಕ್ಷನ್ ಅಥವಾ ಸಮಾಂತರ ಜೋಡಣೆ ಅಂತ ಹೇಳ್ತಾರೆ. ಇದರ ಅರ್ಥ ಏನು ಅಂದ್ರೆ, ಮನೇಲಿರೋ ಪ್ರತಿಯೊಂದು ಅಪ್ಲಯನ್ಸ್ಗೂ ಕರೆಂಟ್ ಸಪರೇಟ್ ಆಗಿ ಮತ್ತೆ ಈಕ್ವಲ್ ಆಗಿ ಸಿಗುತ್ತೆ. ಒಂದು ಸಿಂಪಲ್ ಎಕ್ಸಾಂಪಲ್ ಅಂದ್ರೆ, ಒಂದು ರೂಮ್ನ ಬಲ್ಬ್ ಫ್ಯೂಸ್ ಆದ್ರೆ ಅದೇ ಸರ್ಕ್ಯೂಟ್ನಲ್ಲಿರೋ ಟಿವಿ ಆಫ್ ಆಗಲ್ಲ. ಇದು ಎಫಿಷಿಯನ್ಸಿ ಮತ್ತು ಸೇಫ್ಟಿ ಎರಡನ್ನೂ ಕೊಡೋ ಒಂದು ಸೂಪರ್ ಡಿಸೈನ್.
ಸರಿ, ನಾವು ಇಲ್ಲಿ ತನಕ ಮಾತಾಡಿದ ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಒಟ್ಟಿಗೆ ಸೇರಿಸಿ ನಮ್ಮ ಮನೆಯನ್ನ ಸೇಫ್ ಆಗಿ ಇಟ್ಕೊಳ್ಳೋಕೆ ಬೇಕಾದ ಫೈನಲ್ ಲೆಸನ್ ಏನಂತ ನೋಡೋಣ.
ಈ ಮೂರು ಸ್ಟೆಪ್ಸ್ಗಳನ್ನ ನೆನ್ಪಿನಲ್ಲಿಟ್ಕೊಳ್ಳೋಣ. ಸ್ಟೆಪ್ 1, ಸರ್ಕ್ಯೂಟ್ ಸೇಫ್ಟಿ. ಅಂದ್ರೆ ನಮ್ಮ ಹೀರೋ ಫ್ಯೂಸ್ ಇರಬೇಕು ಮತ್ತೆ ಶಾರ್ಟ್ ಸರ್ಕ್ಯೂಟ್ ಆಗದ ಹಾಗೆ ನೋಡ್ಕೋಬೇಕು. ಸ್ಟೆಪ್ 2, ಸ್ಮಾರ್ಟ್ ಯೂಸೇಜ್. ಅಂದ್ರೆ ಸಾಕೆಟ್ಗಳನ್ನ ಓವರ್ಲೋಡ್ ಮಾಡಬಾರ್ದು, ಒಳ್ಳೆ ಕ್ವಾಲಿಟಿ ವಸ್ತುಗಳನ್ನೇ ಬಳಸಬೇಕು. ಮತ್ತು ಸ್ಟೆಪ್ 3, ಕರೆಕ್ಟ್ ಸೆಟಪ್. ಅಂದ್ರೆ ಮನೆಯಲ್ಲಿರೋ ಕನೆಕ್ಷನ್ ಪ್ಯಾರಲಲ್ ಆಗಿದ್ಯಾ ಅಂತ ಚೆಕ್ ಮಾಡ್ಕೋಬೇಕು. ಇಷ್ಟು ಮಾಡಿದ್ರೆ ನಮ್ಮ ಮನೆ ಎಲೆಕ್ಟ್ರಿಕಲ್ ಸೇಫ್ಟಿ ವಿಷಯದಲ್ಲಿ ತುಂಬಾ ಸೇಫ್ ಆಗಿರುತ್ತೆ.
ಕೊನೆಯದಾಗಿ ನಾವೆಲ್ಲರೂ ನಮಗೆ ನಾವೇ ಒಂದು ಪ್ರಶ್ನೆ ಕೇಳ್ಕೋಬೇಕಿದೆ. ನಮ್ಮ ಮನೆಯ ಎಲೆಕ್ಟ್ರಿಕಲ್ ಸಿಸ್ಟಮ್ ಇವತ್ತು ನಿಜವಾಗ್ಲೂ ಸೇಫ್ ಆಗಿದೆಯಾ? ಈ ಮಾಹಿತಿ ಎಲ್ಲರಿಗೂ ಉಪಯುಕ್ತವಾಗಿದೆ ಅಂದ್ಕೋತೀನಿ. ಈಗ ಆಕ್ಷನ್ ತಗೊಳ್ಳೋದು ನಮ್ಮ ಕೈಲೇ ಇದೆ. ಯಾಕೆಂದ್ರೆ ಸೇಫ್ಟಿ ಅನ್ನೋದು ಒಂದು ಚಾಯ್ಸ್ ಅಲ್ಲ, ಅದು ನಮ್ಮ ಹಾಗೂ ನಮ್ಮವರ ಮೇಲಿರುವ ಒಂದು ಜವಾಬ್ದಾರಿ. ಸೊ ಜಾಗರೂಕರಾಗಿರೋಣ, ಸುರಕ್ಷಿತವಾಗಿರೋಣ.